ಹಾಯ್ ಸ್ನೇಹಿತರೆ, ನಮಸ್ಕಾರ. ಇವತ್ತಿನ ಈ ವಿಡಿಯೋದಲ್ಲಿ ನಾವು ಅಂತರರಾಷ್ಟ್ರೀಯ ಬೂಕರ್ ಪ್ರಶಸ್ತಿ 2025ರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ತಿಳಿದುಕೊಳ್ಳೋಣ. ಈ ಅಂತರರಾಷ್ಟ್ರೀಯ ಬೂಕರ್ ಪ್ರಶಸ್ತಿ 2025 ಇದೇನದಂದ್ರೆ ಬಾನು ಮುಸ್ತಾಕ್ ಅವರು ಪಡೆದಿದ್ದಾರೆ. ಕನ್ನಡದ ಹಿರಿಯ ಸಾಹಿತಿ ಬಾನು ಮುಸ್ತಾಕ್ ಅವರು ಎದೆ ಅಣತೆ ಅಥವಾ ಇಂಗ್ಲಿಷ್ನಲ್ಲಿ ಆರ್ಟ್ ಲ್ಯಾಂಪ್ ಸೆಲೆಕ್ಟೆಡ್ ಸ್ಟೋರೀಸ್ ಕೃತಿಗೆ ಅಂತಾರಾಷ್ಟ್ರೀಯ ಬೂಕರ್ ಪ್ರಶಸ್ತಿ ಬಂದಿದೆ. ಯಾವ ಕೃತಿ? ಆರ್ಟ್ ಆಫ್ ಲ್ಯಾಂಪ್ ಅಂತೇಳಿ ಸೆಲೆಕ್ಟೆಡ್ ಸ್ಟೋರೀಸ್ ಕೃತಿಗೆ ಈ ಪ್ರಶಸ್ತಿ ಬಂದಿದೆ. ಈ ಕೃತಿಯನ್ನು ಕನ್ನಡದಿಂದ ಇಂಗ್ಲಿಷ್ಗೆ ಅನುವಾದಿಸಿದವರು ಯಾರಂದ್ರೆ ದೀಪಾ ಬಸ್ತಿ ಅಂತೇಳಿ. ಯಾರು? ದೀಪಾ ಬಸ್ತಿ ಅವರು. ಈ ಕೃತಿಯು ಕನ್ನಡದಿಂದ ಇಂಗ್ಲಿಷ್ ಭಾಷೆಗೆ ಅನುವಾದಿಸಲ್ಪಟ್ಟ 12 ಸಣ್ಣ ಕತೆಗಳ ಸಂಗ್ರಹವಾಗಿದೆ. ಎಷ್ಟು? 12 ಸಣ್ಣ ಕತೆಗಳ ಸಂಗ್ರಹವಾದಂಥ ಕೃತಿಯಾಗಿದೆ. ಕನ್ನಡದಿಂದ ಇಂಗ್ಲಿಷ್ ಭಾಷೆಗೆ ಅನುವಾದಿಸಲ್ಪಟ್ಟ 12 ಸಣ್ಣ ಕತೆಗಳ ಸಂಗ್ರಹವಾದಂಥ ಕೃತಿ ಯಾವುದು? ಆರ್ಟ್ ಆಫ್ ಲ್ಯಾಂಪ್ ಅಂತೇಳಿ. ಸಾಹಿತ್ಯ ಕ್ಷೇತ್ರದ ಅತ್ಯಂತ ಪ್ರತಿಷ್ಠಿತ ಅಂತಾರಾಷ್ಟ್ರೀಯ ಬೂಕರ್ ಪ್ರಶಸ್ತಿ ಪಡೆದ ಕನ್ನಡದ ಮೊದಲ ಕೃತಿಯಾಗಿದೆ. ಕನ್ನಡದ ಮೊದಲ ಕೃತಿ ಅಂತಾರಾಷ್ಟ್ರೀಯ ಬೂಕರ್ ಪ್ರಶಸ್ತಿ, ಅದು ಅಂತಾರಾಷ್ಟ್ರೀಯ ಬೂಕರ್ ಪ್ರಶಸ್ತಿ ಪಡೆದ ಕನ್ನಡದ ಮೊದಲ ಕೃತಿಯಾಗಿದೆ. ನೆಕ್ಸ್ಟ್, ಈ ಕೃತಿಯನ್ನು ಇಂಡಿಯಾದಲ್ಲಿ ಪೆಂಗ್ವಿನ್ ರ್ಯಾಂಡಮ್ ಹೌಸ್ ಪ್ರಕಟಿಸಿದೆ. ಇಂಡಿಯಾದಲ್ಲಿ ಯಾವ ಸಂಸ್ಥೆ ಅಂತಂದ್ರೆ ಪೆಂಗ್ವಿನ್ ರ್ಯಾಂಡಮ್ ಹೌಸ್ ಅಂತೇಳಿ ಇದು ಪ್ರಕಟಣೆ ಮಾಡ್ತೈತೆ. ನೆಕ್ಸ್ಟ್, ಇಂಗ್ಲೆಂಡಿನಲ್ಲಿ ಆ್ಯಂಡ್ ಅದರ್ ಸ್ಟೋರೀಸ್ ಸಂಸ್ಥೆ ಪ್ರಕಟಿಸಿದೆ. ಇಂಗ್ಲೆಂಡ್ನಲ್ಲಿ ಯಾವ ಸ್ಟೋರಿ ಯಾವುದು ಅಂತ ಹೇಳಿದ್ರೆ ಆ್ಯಂಡ್ ಅದರ್ ಸ್ಟೋರೀಸ್ ಸಂಸ್ಥೆ. ಇಂಗ್ಲೆಂಡ್ನಲ್ಲಿ ಯಾವುದು? ಆ್ಯಂಡ್ ಅದರ್ ಸ್ಟೋರೀಸ್ ಸಂಸ್ಥೆ ಏನ್ ಮಾಡ್ತಾರ? ಪ್ರಕಟಣೆ ಮಾಡ್ತೈತೆ. ನೆಕ್ಸ್ಟ್, ಈ ಪ್ರಶಸ್ತಿಯನ್ನು ಪಡೆಯಲು ಲೇಖಕರು ನೇರವಾಗಿ ಕೃತಿಯನ್ನು ಕಳಿಸುವಂತಿಲ್ಲ. ಅಂದ್ರೆ ಈ ಪ್ರಶಸ್ತಿ ಎಲಿಜಿಬಲ್ ಇದ್ದೀವಿ ಇಲ್ಲ ಅನ್ನೋದ್ರ ಬಗ್ಗೆ ಈಗೇನ್ ಬರ್ದಿರ್ತಾರಲ್ಲ ಕೃತಿಕಾರರು, ಲೇಖಕರು ಅಂತ ಹೇಳ್ತೀವಲ್ಲ, ಅವ್ರೇನದಂದ್ರ ನೇರವಾಗಿ ಕಳಿಸುವಂತಿಲ್ಲ. ಎರಡನೇದೇನಪ್ಪ ಅಂದ್ರೆ ಈ ಕೃತಿಗಳ ಮಹತ್ವ, ಸಾಹಿತ್ಯಿಕ ಮೌಲ್ಯಗಳ ಕುರಿತು ಪ್ರಸ್ತಾವನೆ ಸಲ್ಲಿಸಬೇಕು. ಕೃತಿಗಳ ಮಹತ್ವ ಏನಿದೆ ಅದು ಮಹತ್ವ ಮತ್ತು ಸಾಹಿತ್ಯಿಕ ಮೌಲ್ಯಗಳು ಯಾವ ರೀತಿ ಸಾಹಿತ್ಯಿಕ ಮೌಲ್ಯವನ್ನು ಹೊಂದಿದೆ ಅಂತೇಳಿ ಕೃತಿಗಳನ್ನ ಹೊಂದಿದೆ ಅಂತೇಳಿ ಕಳಿಸ್ಬೇಕು. ಈ ಕೃತಿಯು ಪ್ರಕಾಶಕರಿಗೆ ಒಪ್ಪಿಗೆ ಆದರೆ ಮಾತ್ರ ಪ್ರಕಟಿಸಿ ಆರಂಭಿಕ ಸುತ್ತಿಗೆ ಕಳಿಸುವರು. ಇದನ್ನು ಕಳಿಸುವವರು ಯಾರು ಅಂದ್ರೆ ಪ್ರಕಾಶಕರು. ಇವರು ಮಾತ್ರ ಈ ಕೃತಿಯನ್ನು ಆರಂಭಿಕ ಸುತ್ತಿಗೆ ಕಳಿಸುವರು.
ನೆಕ್ಸ್ಟ್ ಏನಪ್ಪಾ ಅಂತಂದ್ರೆ ಬಾನು ಮುಸ್ತಾಕ್ ಅವರ ಕುರಿತು ಮಾಹಿತಿ. ಇದೇನು ಕೃತಿ ಬರೆದಿದ್ದಾರಲ್ಲ, ಈಗ ಅಂತಾರಾಷ್ಟ್ರೀಯ ಮ್ಯಾನ್ ಬೂಕರ್ ಪ್ರಶಸ್ತಿ ಪಡೆದಾರಲ್ಲ, ಅವ್ರ ಬಗ್ಗೆ ಮಾಹಿತಿ. ಇವ್ರೇನಪ್ಪ ಅಂದ್ರ ಹಾಸನ್ ಜಿಲ್ಲೆದವರು. ಆಮೇಲೆ ಲೇಖಕಿ, ಹೋರಾಟಗಾರ್ತಿ, ವಕೀಲೆ. ಏನಪ್ಪಾ ಅಂದ್ರ ಲೇಖಕಿ, ಹೋರಾಟಗಾರ್ತಿ, ವಕೀಲರು ಇವರು. ನೆಕ್ಸ್ಟ್ ಇವರ ಕಥೆಗಳು ಹೆಚ್ಚಾಗಿ ಮುಸ್ಲಿಂ ಸಮುದಾಯದ ಮಹಿಳೆಯರ ಜೀವನ, ಹೋರಾಟ ಮತ್ತು ಸಾಮಾಜಿಕ ಸಮಸ್ಯೆಗಳ ಕುರಿತಾಗಿವೆ. ಇವ್ರದ್ದೇನದಂದ್ರೆ ಹೆಚ್ಚಾಗಿ ಇವರು ಬರೆದಂತ ಕೃತಿಗಳು, ಕಥೆಗಳು ಯಾವ ರೀತಿಯಾಗಿವೆ ಅಂದ್ರೆ ಮುಸ್ಲಿಂ ಸಮುದಾಯ ಇರ್ತೈತಲ್ಲ, ಮುಸ್ಲಿಂ ಸಮುದಾಯದ ಮಹಿಳೆಯರ ಜೀವನದ ಬಗ್ಗೆ, ಯಾವ ರೀತಿ ಜೀವನ ಇದೆ, ಅವ್ರ ಜೀವನದಲ್ಲಿ ಏನೇನು ಹೋರಾಟ ಮಾಡ್ತಾರೆ ಮತ್ತು ಸಾಮಾಜಿಕ ಸಮಸ್ಯೆಗಳು, ಸಮಸ್ಯೆ ಏನೇನಿದಾವೆ ಸಮಾಜದಲ್ಲಿ ಮುಸ್ಲಿಂ ಮಹಿಳೆಯರಿಗೆ ಸಂಬಂಧಪಟ್ಟಂತೆ ಅದರ ಕೃತಿಯಾಗಿ ಹೆಚ್ಚಾಗಿ ಕಥೆಗಳು ಮತ್ತು ಕೃತಿಗಳನ್ನು ಬರೆದಿದ್ದಾರೆ. ಯಾರು? ಬಾನು ಮುಸ್ತಾಕ್ ಅವರು. ನೆಕ್ಸ್ಟ್ ಏನಂದ್ರೆ ಇವರಿಗೆ 1999ರ ಕರ್ನಾಟಕ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಲಭಿಸಿದೆ. ಯಾವಾಗ? ಕರ್ನಾಟಕ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ 1999ರಲ್ಲಿ, 1999ರಲ್ಲಿ ಕರ್ನಾಟಕ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಲಭಿಸಿದೆ. ನೆಕ್ಸ್ಟ್ ಹಸೀನಾ ಮತ್ತು ಇತರ ಕಥೆಗಳ ಕೃತಿಗೆ 2024ರ ಪೆನ್ ಪ್ರಶಸ್ತಿ ದೊರೆತಿದೆ. ಯಾವುದು ಕೃತಿಗೆ ಪೆನ್ ಪ್ರಶಸ್ತಿ ದೊರೆತಿದೆ ಅಂದ್ರೆ ಹಸೀನಾ ಮತ್ತು ಇತರ ಕಥೆಗಳು ಎಂಬ ಕೃತಿಗೆ 2024ರಲ್ಲಿ ಪೆನ್ ಪ್ರಶಸ್ತಿ, ಯಾವ ಪ್ರಶಸ್ತಿ? ಪೆನ್ ಪ್ರಶಸ್ತಿ ದೊರೆತಿದೆ. ಅಂತಾರಾಷ್ಟ್ರೀಯ ಬೂಕರ್ ಪ್ರಶಸ್ತಿ ಕುರಿತು ಈಗ ಅಂತಾರಾಷ್ಟ್ರೀಯ ಬೂಕರ್ ಪ್ರಶಸ್ತಿಗೆ ಸಂಬಂಧಪಟ್ಟ ಕೆಲವು ಮಾಹಿತಿಗಳನ್ನ ತಿಳಿದುಕೊಳ್ಳೋಣ. ಸಾಹಿತ್ಯ ಕ್ಷೇತ್ರದ ಅತ್ಯಂತ ಪ್ರತಿಷ್ಠಿತ ಪ್ರಶಸ್ತಿಗಳಲ್ಲಿ ಒಂದಾಗಿದೆ. ಈಗೇನ್ ಸಾಹಿತ್ಯ ಕ್ಷೇತ್ರದಲ್ಲಿ ಅತ್ಯಂತ ಪ್ರತಿಷ್ಠಿತ ಅಂದ್ರೆ ಗೌರವಾನ್ವಿತ ಪ್ರಶಸ್ತಿಗಳಲ್ಲಿ ಈ ಅಂತಾರಾಷ್ಟ್ರೀಯ ಬೂಕರ್ ಪ್ರಶಸ್ತಿ ಕೂಡ ಒಂದಾಗಿದೆ. ನೆಕ್ಸ್ಟ್ ಎರಡನೇದೇನಂದ್ರೆ 2005ರಲ್ಲಿ ಸ್ಥಾಪಿಸಲಾಯಿತು. ಅಂತಾರಾಷ್ಟ್ರೀಯ ಬೂಕರ್ ಪ್ರಶಸ್ತಿ ಯಾವಾಗ ಸ್ಥಾಪನೆ ಮಾಡಲಾಯಿತು? 2005ರಲ್ಲಿ, 2005ರಲ್ಲಿ. ನೆಕ್ಸ್ಟ್ ಥರ್ಡ್, ಮೂರನೇದೇನಪ್ಪ ಅಂದ್ರೆ ವರ್ಷಕ್ಕೆ ಒಂದು ಬಾರಿ ನೀಡಲಾಗುತ್ತದೆ. ಈ ಪ್ರಶಸ್ತಿ ಇಯರ್ಲಿ ಒನ್ ಟೈಮ್ ಮಾತ್ರ, ಇಯರ್ಲಿ ಒನ್ ಟೈಮ್ ಮಾತ್ರ ಈ ಪ್ರಶಸ್ತಿ ನೀಡುವರು. ನೆಕ್ಸ್ಟ್ ಫೋರ್ತ್ ಒನ್, ಇಂಗ್ಲಿಷ್ ಭಾಷೆಯನ್ನು ಹೊರತುಪಡಿಸಿ ಇತರೆ ಭಾಷೆಯಲ್ಲಿ ಬರೆದ ಕೃತಿಗಳಿಗೆ ನೀಡಲಾಗುತ್ತದೆ. ಅಂದ್ರೆ ಇಂಗ್ಲಿಷ್ ಭಾಷೆಯನ್ನು ಹೊರತುಪಡಿಸಿ ಇತರೆ ಭಾಷೆಯಲ್ಲಿ ಬರೆದ ಕೃತಿಗಳಿಗೆ ಈ ಪ್ರಶಸ್ತಿಯನ್ನ, ಅಂತಾರಾಷ್ಟ್ರೀಯ ಬೂಕರ್ ಪ್ರಶಸ್ತಿಯನ್ನ ನೀಡಲಾಗುತ್ತದೆ. ನೆಕ್ಸ್ಟ್ ಫಿಫ್ತ್ ಒನ್, ಕೃತಿಯನ್ನು ಇಂಗ್ಲಿಷ್ ಭಾಷೆಗೆ ಅನುವಾದಿಸಿ ಇಂಗ್ಲೆಂಡ್ ಅಥವಾ ಐರ್ಲೆಂಡ್ ದೇಶಗಳಲ್ಲಿ ಪ್ರಕಟಿಸಿರಬೇಕು. ಅಂದ್ರೆ ಬೇರೆ ಯಾವುದೇ ಭಾಷೆಯಲ್ಲಿ ಕೃತಿ ಬರೆದರೂ ಕೂಡ ಆ ಕೃತಿಯನ್ನ ಇಂಗ್ಲಿಷ್ ಭಾಷೆಗೆ ಟ್ರಾನ್ಸ್ಲೇಟ್ ಮಾಡಬೇಕು. ನಂತರ ಟ್ರಾನ್ಸ್ಲೇಟ್ ಮಾಡಿದ ನಂತರ ಆ ಕೃತಿಗಳು, ಅನುವಾದಿಸಿದ ಕೃತಿಗಳು ಇಂಗ್ಲೆಂಡ್ ಅಥವಾ ಐರ್ಲೆಂಡ್ ದೇಶಗಳಲ್ಲಿ ಪ್ರಕಟಿಸಿರಬೇಕು. ನೆಕ್ಸ್ಟ್ ಸಿಕ್ಸ್ತ್ ಒನ್ ಏನಪ್ಪಾ ಅಂದ್ರೆ 2019ರಲ್ಲಿ ಮ್ಯಾನ್ ಬೂಕರ್ ಅಂತಾರಾಷ್ಟ್ರೀಯ ಪ್ರಶಸ್ತಿಯನ್ನು ಅಂತಾರಾಷ್ಟ್ರೀಯ ಬೂಕರ್ ಪ್ರಶಸ್ತಿ ಎಂದು ಮರುನಾಮಕರಣ ಮಾಡಲಾಯಿತು. ಈ 2019ಕ್ಕಿಂತ ಮುಂಚೆ ಮ್ಯಾನ್ ಬೂಕರ್ ಅಂತಾರಾಷ್ಟ್ರೀಯ ಪ್ರಶಸ್ತಿ ಅಂತೇಳಿ ಕರಿತಿದ್ರು. ನಂತರ 2019ರಲ್ಲಿ ಏನ್ ಮಾಡ್ತಾರಂದ್ರ ಅಂತಾರಾಷ್ಟ್ರೀಯ ಬೂಕರ್ ಪ್ರಶಸ್ತಿ ಅಂತೇಳಿ ಮರುನಾಮಕರಣ ಮಾಡ್ತಾರ. ಅದಕ್ಕಿಂತ ಮುಂಚೆ ಇದೇನ್ ಏನಿರ್ತೈತೆ ಅಂದ್ರ ಮ್ಯಾನ್ ಬೂಕರ್ ಅಂತಾರಾಷ್ಟ್ರೀಯ ಪ್ರಶಸ್ತಿ. ಅದು ಮ್ಯಾನ್ ಅನ್ನು ತೆಗೆದು ಅಂತಾರಾಷ್ಟ್ರೀಯ ಬೂಕರ್ ಪ್ರಶಸ್ತಿ ಅಂತೇಳಿ 2019ರಲ್ಲಿ ಮರುನಾಮಕರಣ ಮಾಡಲಾಯಿತು. ನೆಕ್ಸ್ಟ್ ಏನಪ್ಪ ಅಂದ್ರೆ ಅಂತಾರಾಷ್ಟ್ರೀಯ ಬೂಕರ್ ಪ್ರಶಸ್ತಿ ಪಡೆದ ಮೊದಲ ಭಾರತೀಯರೆಂದ್ರೆ, ಫಸ್ಟ್ ಟೈಮ್ ಅಂತಾರಾಷ್ಟ್ರೀಯ ಬೂಕರ್ ಪ್ರಶಸ್ತಿ ಪಡೆದ ಮೊದಲ ಭಾರತೀಯರು ಯಾರಂತ ಕೇಳಿದ್ದಾರೆ. ಆಮೇಲೆ ಹಿಂದಿ ಸಾಹಿತಿ ಕತೆಗಾರ್ತಿ ಗೀತಾಂಜಲಿ ಶ್ರೀ ಅಂದ್ರೆ ಯಾರು? ಹಿಂದಿ ಸಾಹಿತಿ ಯಾರಲ್ಲ, ಗೀತಾಂಜಲಿ ಶ್ರೀ ಎಂಬುವರು, ಅಥವಾ ಅವರ ಹೆಸರು ಗೀತಾಂಜಲಿ ಪಾಂಡೆ ಅಂತೇಳಿ. ಗೀತಾಂಜಲಿ ಶ್ರೀ ಅಥವಾ ಗೀತಾಂಜಲಿ ಪಾಂಡೆ ಅವರು ಫಸ್ಟ್ ಟೈಮ್ ಅಂತಾರಾಷ್ಟ್ರೀಯ ಬೂಕರ್ ಪ್ರಶಸ್ತಿ ಪಡೆದ ಭಾರತೀಯರು. ಫಸ್ಟ್ ಟೈಮ್ ಪಡಿತಾರೆ ಇವರು ಅಂತಾರಾಷ್ಟ್ರೀಯ ಬೂಕರ್ ಪ್ರಶಸ್ತಿ ಪಡೆದ ಭಾರತೀಯರು. ಇವರ ಹಿಂದಿ ಕತೆ ಯಾವುದಂದ್ರೆ ರೇತ್ ಸಮಾಧಿ ಅಂತೇಳಿ. ಅನುವಾದಿತ ಟಾಮ್ ಆಫ್ ಸ್ಯಾಂಡ್ ಕೃತಿಗೆ, ಯಾವುದು? ಟಾಮ್ ಆಫ್ ಸ್ಯಾಂಡ್ ಕೃತಿಗೆ 2022ರಲ್ಲಿ ಈ ಪ್ರಶಸ್ತಿ ಲಭಿಸಿದೆ. 2022ರಲ್ಲಿ ಫಸ್ಟ್ ಟೈಮ್ ಭಾರತೀಯರಿಗೆ ಈ ಪ್ರಶಸ್ತಿ, ಅಂತಾರಾಷ್ಟ್ರೀಯ ಮ್ಯಾನ್ ಬೂಕರ್ ಪ್ರಶಸ್ತಿ ಪಡೆದಂತ. ಯಾವಾಗ? 2022ರಲ್ಲಿ. ಓಕೆ, ನೆಕ್ಸ್ಟ್ ಈ ಕೃತಿಯನ್ನು ಡೈಸಿ ರಾಕ್ವೆಲ್ ಅನುವಾದಿಸಿದರು. ಯಾವುದು? ಹಿಂದಿ ಇರ್ತೈತಲ್ಲ, ಹಿಂದಿ ಕೃತಿಯನ್ನ ಇಂಗ್ಲಿಷ್ ಭಾಷೆಗೆ ಏನು ಟ್ರಾನ್ಸ್ಲೇಟ್ ಮಾಡಿದವರು, ಟ್ರಾನ್ಸ್ಲೇಷನ್ ಮಾಡಿದವರು ಯಾರು? ಡೈಸಿ ರಾಕ್ವೆಲ್ ಅಂತೇಳಿ. ರಾಕ್ವೆಲ್ ಅವರು ಏನ್ ಮಾಡ್ತಾರ? ಟ್ರಾನ್ಸ್ಲೇಟ್ ಮಾಡ್ತಾರ. ನೆಕ್ಸ್ಟ್ ಬೂಕರ್ ಪ್ರಶಸ್ತಿ ಕುರಿತು ಈಗೇನ್ ಇದ್ರ ಬಗ್ಗೆ ಇನ್ಫಾರ್ಮೇಶನ್ ತಿಳ್ಕೊಳ್ಳೋಣ. 1969ರಲ್ಲಿ ಬೂಕರ್ ಪ್ರಶಸ್ತಿಯನ್ನು ಸ್ಥಾಪಿಸಲಾಯಿತು. ಬೂಕರ್ ಪ್ರಶಸ್ತಿ ಯಾವಾಗ ಸ್ಥಾಪಿಸ ಮಾಡ್ತಾನ? 1969ರಲ್ಲಿ. ನೆಕ್ಸ್ಟ್ ಆರಂಭದಲ್ಲಿ ಇದನ್ನು ಕಾಮನ್ವೆಲ್ತ್ ರಾಷ್ಟ್ರಗಳಿಗೆ ಸೀಮಿತವಾಗಿತ್ತು. ಕಾಮನ್ವೆಲ್ತ್ ರಾಷ್ಟ್ರಗಳಿದ್ವಲ್ಲ, ಅದಕ್ಕೆ ಮಾತ್ರ ಆರಂಭದಲ್ಲಿ ಸೀಮಿತವಾಯಿತು. ಬಳಿಕ ನಂತರದ ದಿನಗಳಲ್ಲಿ ಏನ್ ಮಾಡ್ತಾರೆ ಅಂದ್ರೆ ಇದು ಜಾಗತಿಕವಾಗಿ ಜಗತ್ತಿನ ಎಲ್ಲಾ ರಾಷ್ಟ್ರಗಳಿಗೂ ಕೂಡ ವಿಸ್ತರಣೆ ಮಾಡ್ತಾರ. ನೆಕ್ಸ್ಟ್ ಬೂಕರ್ ಪ್ರಶಸ್ತಿಯನ್ನು ಪ್ರಕಾಶಕರಾದ ಟಾಮ್ ಮಾಸ್ಟರ್ ಮತ್ತು ಗ್ರಹಾಂ ಸಿ ಗ್ರೀನ್ ಅಂತೇಳಿ, ಟಾಮ್ ಮಾಸ್ಟರ್ ಮತ್ತು ಗ್ರಹಾಂ ಸಿ ಗ್ರೀನ್ ಅವರು ಸ್ಥಾಪಿಸಿದರು. ಈ ಪ್ರಶಸ್ತಿಯನ್ನು, ಬೂಕರ್ ಪ್ರಶಸ್ತಿಯನ್ನು ಸ್ಥಾಪನೆ ಮಾಡಿದವರು ಯಾರು? ಟಾಮ್ ಮಾಸ್ಟರ್ ಮತ್ತು ಗ್ರಹಾಂ ಸಿ ಗ್ರೀನ್ ಎಂಬುವವರು ಸ್ಥಾಪನೆ ಮಾಡ್ತಾರೆ.
ನೆಕ್ಸ್ಟ್ ಏನಪ್ಪಾ ಅಂದ್ರ ಬೂಕರ್ ಪ್ರಶಸ್ತಿ ವಿಜೇತರಾದ ಭಾರತೀಯರು. ಈ ಪ್ರಶಸ್ತಿ ಯಾರ್ಯಾರು ವಿಜೇತರಾದಾರಂತ, ಬೂಕರ್ ಪ್ರಶಸ್ತಿಯಾದ ಭಾರತೀಯರು ಯಾರ್ಯಾರು ವಿಜೇತರಾಗ್ತಾರೆ ಅಂತ ಹೇಳಿದ್ರಲ್ಲಿ ಫಸ್ಟ್ ಒಂದನೇದೇನಂದ್ರೆ ವಿ.ಎಸ್. ನೈಪಾಲ್ ಅನ್ನುವರು. ಯಾರು? ವಿ.ಎಸ್. ನೈಪಾಲ್ ಅನ್ನುವರು. ಇನ್ ಎ ಫ್ರೀ ಸ್ಟೇಟ್ ಅಂತೇಳಿ 1971ರಾಗ. ಯಾವಾಗ ಫಸ್ಟ್ ಯಾರಾಗದ? ವಿ.ಎಸ್. ನೈಪಾಲ್ ಅವರು, ಇನ್ ಎ ಫ್ರೀ ಸ್ಟೇಟ್ ಅಂತೇಳಿ. ಅವ್ರದ್ದು ಯಾವುದು ಕೃತಿ ಯಾವುದು? ಇನ್ ಎ ಫ್ರೀ ಸ್ಟೇಟ್, 1971ರಾಗ. ನೆಕ್ಸ್ಟ್ ಸೆಕೆಂಡ್ ಒನ್ ಯಾವ್ದಂದ್ರ ಸಲ್ಮಾನ್ ರಶ್ದಿ ಅಂತೇಳಿ. ಇವರ ಕೃತಿ ಯಾವುದು? ಮಿಡ್ ನೈಟ್ ಚಿಲ್ಡ್ರನ್, 1981. ಇದೇ ಒಂದು ಇದಕ್ಕೆ ಡಿಫ್ರೆನ್ಸ್ ಎಷ್ಟು? 10 ವರ್ಷಗಳ ಕಾಲ. 1971ರಾಗ ಪಡಿತಾರೆ. ನೆಕ್ಸ್ಟ್ 1981ರ ಸೆಕೆಂಡ್. ಓಕೆ, ಥರ್ಡ್ ಒನ್ ಯಾವುದು? ಅರುಂಧತಿ ರಾಯ್ ಅಂತೇಳಿ. ಅರುಂಧತಿ ರಾಯ್, ಗಾಡ್ ಆಫ್ ಸ್ಮಾಲ್ ಥಿಂಗ್ಸ್ ಅಂತೇಳಿ. ಯಾವ ಕೃತಿ? ಗಾಡ್ ಆಫ್ ಸ್ಮಾಲ್ ಥಿಂಗ್ಸ್, 1997ರಾಗ. ಥರ್ಡ್ ಒನ್ ಯಾರು? ಅರುಂಧತಿ ರಾಯ್ ಅವರು. ಯಾವುದು ಕೃತಿ ಯಾವುದು? ಗಾಡ್ ಆಫ್ ಸ್ಮಾಲ್ ಥಿಂಗ್ಸ್ ಅಂತೇಳಿ. ಆಮೇಲೆ ನೆಕ್ಸ್ಟ್ ಫೋರ್ತ್ ಕಿರಣ್ ದೇಸಾಯಿ. ಕಿರಣ್ ದೇಸಾಯಿ ಅವರು ಯಾವ್ದು ಕೃತಿ ಯಾವುದು? The inheritance of loss. ಯಾವುದು? The inheritance of loss ಅಂತೇಳಿ 2006 ಅಲ್ಲಿ. ಏನು? ಸೊ ಯಾವ್ದ್ರಲ್ಲಿ? 2006 ಅಲ್ಲಿ. ನೆಕ್ಸ್ಟ್ ಫಿಫ್ತ್ ಯಾವ್ದಂದ್ರೆ ಅರವಿಂದ್ ಅಡಿಗ ಅಂತೇಳಿ. ಅರವಿಂದ್ ಅಡಿಗ, the white tiger ಅಂತೇಳಿ. ಯಾವಾಗ ಇವ್ರಿಗೆ ಯಾವಾಗ ಲಭಿಸ್ತಾ ಇತ್ತಂದ್ರ, ಅಂತರ ಬೂಕರ್ ಪ್ರಶಸ್ತಿ ಯಾವಾಗ ಲಭಿಸ್ತಾ ಇತ್ತಂದ್ರ 2008 ಅಲ್ಲಿ. ಯಾವಾಗ? 2008 ಅಲ್ಲಿ. ಸ್ನೇಹಿತರೆ, ಈ ಬೂಕರ್ ಪ್ರಶಸ್ತಿಗೆ ಸಂಬಂಧಪಟ್ಟಂಗೆ ತುಂಬಾ ಇಂಪಾರ್ಟೆಂಟ್. ಎಲ್ಲ ಕಾಂಪಿಟೇಟಿವ್ ಎಕ್ಸಾಮ್ ಅಲ್ಲಿ kpsc ಆಗಲಿ, kea ಆಗಲಿ ಅಥವಾ ksp ಆಗಲಿ, ಇನ್ನಿತರ ಎಕ್ಸಾಮ್ಸ್ ಅಲ್ಲಿ, ಎಲ್ಲ ಎಕ್ಸಾಮ್ಸ್ ಅಲ್ಲಿ ಒಂದಲ್ಲ ಒಂದು ಕ್ವಶನ್ಸ್ ಸಂಬಂಧಪಟ್ಟಂಗೆ, ಇದಕ್ಕೆ ಸಂಬಂಧಪಟ್ಟಂಗೆ ಒಂದಲ್ಲ ಒಂದು ಕ್ವಶನ್ಸ್ ಕೇಳ್ತಿರ್ತಾರೆ. ಇದ್ರ ಬಗ್ಗೆ ಸಂಪೂರ್ಣವಾದ ಮಾಹಿತಿಯನ್ನು ನೀಡಿದ್ದೇನೆ. ತಾವೆಲ್ಲ ಈ ವಿಡಿಯೋ ನೋಡಿದವರಿಗೆಲ್ಲರಿಗೂ thank you so much, thank you very much ಹೇಳ್ತಾ ಧನ್ಯವಾದಗಳು.